ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿರಿ ಅಂತ ಭಾವಿಸ್ತಾ ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ. ಸೊ ಇವತ್ತು ಹೊಸ ವರ್ಷ ಆಗಿರುವುದರಿಂದ ಎಲ್ಲರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ನಿಮ್ಮೆಲ್ಲರ ಜೀವನ ಸುಖಮಯವಾಗಿರಲಿ, ಯಾವುದೇ ಕೈಘಟನೆಗಳ ಸಂಭವ ಆಗದೆ ಆದಷ್ಟು ಹೆಚ್ಚೆಚ್ಚು ಸಿಹಿ ಘಟನೆಗಳೇ ನಿಮ್ಮ ಜೀವನದಲ್ಲಿ ಬರಲಿ ಅಂತ ಕೇಳ್ಕೊಳ್ತಾ ಇವತ್ತಿನ ಬ್ಲಾಗ್ ಕಂಟಿನ್ಯೂ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಸೊ ಇವಾಗ ತಿಂಡಿ ಮಾಡಬೇಕು. ಸೊ ಪಲಾವ್ ಮಾಡೋಣ ಅಂತ ಡಿಸೈಡ್ ಮಾಡ್ಕೊಂಡಿದ್ದೀನಿ. ಸೊ ಬನ್ನಿ ಫ್ರೆಂಡ್ಸ್, ಇವತ್ತಿನ ಹೊಸ ವರ್ಷ ನಾವು ಹೇಗೆಲ್ಲ ಆಚರಿಸಿದ್ದೀವಿ ಅಂತ ನಡೆಯುತ್ತೆ ನಮ್ಮ ಮನೆಯಲ್ಲಿ. ಸೊ ನೋಡಿ ಫ್ರೆಂಡ್ಸ್. ಹಾಯ್ ಫ್ರೆಂಡ್ಸ್, ಈವ್ನಿಂಗಿಂದ ಬ್ಲಾಗ್ ಕಂಟಿನ್ಯೂ ಮಾಡಿದ್ದೀನಿ ಫ್ರೆಂಡ್ಸ್. ಸೊ ಮಾರ್ನಿಂಗ್ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಯಾಕೆಂದರೆ ಸಮ್ ರೀಸನಿಂದ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ ಫ್ರೆಂಡ್ಸ್. ಸೊ ಹಾಗಾಗಿ ಈವ್ನಿಂಗಿಂದ ಕಂಟಿನ್ಯೂ ಮಾಡಿದ್ದೀನಿ. ಹಾಗೆ ಹೊರಗಡೆ ಹೋಗ್ಬೇಕಂತ ಪ್ಲ್ಯಾನಿಂಗ್ ಇತ್ತು, ಅದು ಕೂಡ ಕ್ಯಾನ್ಸಲ್ ಆಯಿತು. ಹಾಗೆ ಎಲ್ಲ ಫ್ರೆಂಡ್ಸ್, ಏನಾದರೂ ನಾವು ಏನಾದರೂ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿರ್ತೀವಿ, ಆವಾಗನೇ ಕೂಡ ಈ ರೀತಿ ಆಗುತ್ತೆ. ಸೊ ಯಾವುದಕ್ಕೂ ನಾವು ಏನೇನು ಪ್ಲ್ಯಾನಿಂಗ್ ಆಗಿ ಎಕ್ಸ್ಪೆಕ್ಟೇಷನ್ಸ್ ಯಾವುದಕ್ಕೂ ಇಟ್ಕೋಬಾರ್ದು ಅನ್ನೋದು ಇದರಲ್ಲೇ ನಮಗೆ ತಿಳಿಯುತ್ತೆ ಅಲ್ಲ ಫ್ರೆಂಡ್ಸ್. ಸೊ ಹಾಗೆ ಫ್ರೆಂಡ್ಸ್, ಇವಾಗ ಹೊಸ ವರ್ಷಕ್ಕೆ ಸೊ ಮನೆಯಲ್ಲೇ ಏನಾದರೂ ಸ್ಪೆಷಲ್ ಮಾಡೋಣ ಅಂತಂದೇಳಿ ಡಿಸೈಡ್ ಮಾಡ್ಕೊಂಡಿದ್ದೀವಿ. ಸೊ ನೋಡಿ ಫ್ರೆಂಡ್ಸ್, ಇವಾಗ ಏನು ಮಾಡೋಣ ಅಂತ ಹೇಳಿ ಡಿಸೈಡ್ ಮಾಡಿದ್ದೀವಿ ಅಂತ ಹೇಳಿದರೆ, ಸ್ವೀಟಿಗೆ ಹೆಸರುಬೇಳೆ ಪಾಯಸ ಮಾಡೋಣ, ಹಾಗೆ ಎಗ್ ರೈಸ್ ಮಾಡ್ಕೊಳ್ಳೋಣ ಅಂತಂದೇಳಿ ಪ್ಲ್ಯಾನಿಂಗ್ ಮಾಡ್ಕೊಂಡಿದ್ದೀವಿ. ಸೊ ಅದಕ್ಕೆಲ್ಲ ಪ್ರಿಪೇರ್ ಮಾಡ್ಕೋಬೇಕು. ಏನಾದರೂ ರೆಸಿಪಿ ತೋರಿಸೋ ಹಾಗಿದ್ದರೆ ತೋರಿಸ್ತೀನಿ ಫ್ರೆಂಡ್ಸ್. ಓಕೆ, ಬನ್ನಿ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ಇಲ್ಲಿ ಅಮ್ಮ ಹೆಸರುಬೇಳೆ ಪಾಯಸ ಮಾಡೋದಕ್ಕೆ ಹೆಸರುಬೇಳೆನ ಹುರಿಕೊಳ್ತಾ ಇದ್ದಾರೆ. ಸೊ ಆದಷ್ಟು ನಾವು ಹೆಸರು ಬೇಳೆನೇ ಹುರ್ಕೊಂಡು ಪಾಯಸ ಮಾಡೋದ್ರಿಂದ ತುಂಬ ಟೇಸ್ಟಾಗಿ ಬರುತ್ತೆ.
ಹೆಸರುಬೇಳೆ ಹುರಿದೇ ಮಾಡಿದ್ರೆ ಸ್ವಲ್ಪ ಅದರಲ್ಲಿ ಟೇಸ್ಟಲ್ಲಿ ಸ್ವಲ್ಪ ಚೇಂಜಸ್ ಆಗುತ್ತೆ. ಸೊ ನೋಡಿ ಫ್ರೆಂಡ್ಸ್, ಇವಾಗ ಕುಕ್ಕರಿಗೆ ಹೆಸರುಬೇಳೆ ಹಾಕಿ ಕೂಗ್ಸೋಕೆ ಇಟ್ಟಿದ್ದಾರೆ. ಸೊ ಇದನ್ನು ಒಂದು 3-4 ವಿಷಿಲ್ ಮಾಡಿಸ್ಕೋಬೇಕು, ಅವಾಗ ಚೆನ್ನಾಗಿ ಬೇಯುತ್ತೆ. ಸೊ ನೋಡಿ, ಇಲ್ಲಿ ಬೆಂದಿರೋ ಹೆಸರುಬೇಳೆ ಇದೆ ಇಲ್ಲಿ. ಸೊ ಅದಕ್ಕೆ ನಾವೀಗ ಬೆಲ್ಲನ ಮಿಕ್ಸ್ ಮಾಡಿಕೊಂಡು ಸ್ಟವ್ ಮೇಲಿಟ್ಟು ಚೆನ್ನಾಗಿ ಕುದಿಸ್ಬೇಕು. ಬೆಲ್ಲ ಕರಗೋ ಹಾಗೆ ಕುದಿಸ್ಕೋಬೇಕು. ಹಾಗೆ ನೋಡಿ ಫ್ರೆಂಡ್ಸ್, ತಳ ಹಿಡಿಲಿಲ್ಲಂಗೆ ಚೆನ್ನಾಗಿ ಚಮಚದಲ್ಲಿ ಕಲಿಸ್ಬೇಕು. ನಂತರ ಅದನ್ನು ಸ್ವಲ್ಪ ಎಲ್ಲ ನೀಟಾಗಿ ಕರಗಿದ ಮೇಲೆ ಬೆಲ್ಲನ ಈಗ ಏಲಕ್ಕಿ ಪೌಡ್ರ್ ಹಾಕಿದ್ದಾರೆ. ಇಷ್ಟನ್ನು ಹಾಕಿ ಸ್ವಲ್ಪ ಹೊತ್ತು ಕುದಿಸಿದರೆ ತುಂಬ ಟೇಸ್ಟಿಯಾದಂಥ ಹೆಸರುಬೇಳೆ ಪಾಯಸ ರೆಡಿಯಾಗುತ್ತೆ ಫ್ರೆಂಡ್ಸ್. ಸೊ ಇಲ್ಲಿ ನೋಡಿ ಫ್ರೆಂಡ್ಸ್, ನಾನು ಎಲ್ಲ ಎಗ್ ರೈಸ್ ಮಾಡೋದಕ್ಕೆ ರೆಡಿ ಮಾಡ್ಕೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ, ಕೊತ್ತಂಬರಿ, ಹಾಗೆ ಬೆಳ್ಳುಳ್ಳಿ, ಶುಂಠಿ, ಟೊಮೊಟೊ, ನಿಂಬೆಹಣ್ಣೆಲ್ಲ ಹೆಚ್ಕೊಂಡಿದ್ದೀನಿ. ಬೆಳ್ಳುಳ್ಳಿ ಶುಂಠಿನ ಜಜ್ಜಿಟ್ಕೊಂಡಿದ್ದೀನಿ. ಹಾಗೆ ಪಾತ್ರೆ ಇಟ್ಕೊಂಡು ಗ್ಯಾಸ್ ಮೇಲೆ ಎಣ್ಣೆ ಕಾಯೋಕೆ ಇಟ್ಟಿದ್ದೀನಿ. ಎಣ್ಣೆ ಚೆನ್ನಾಗಿ ಕಾಯ್ಕೋಬೇಕು. ಕಾದಾದಮೇಲೆ ಅದಕ್ಕೆ ಹಸಿಮೆಣ್ಸಿನ್ಕಾಯಿ,
ನಂತರ ಈರುಳ್ಳಿ ಇವೆಲ್ಲ ಚೆನ್ನಾಗಿ ರೋಸ್ಟ್ ಆಗೋವರೆಗೂ, ಚೆನ್ನಾಗಿ ಕೆಂಪಾಗೋವರೆಗೂ ರೋಸ್ಟ್ ಮಾಡ್ಕೋಬೇಕು. ನಂತರ ಅದಕ್ಕೆ ನಾವೇನು ಜಜ್ಜಿಟ್ಕೊಂಡಿದ್ದೀವಲ್ವ ಶುಂಠಿ ಮತ್ತು ಬೆಳ್ಳುಳ್ಳಿ ಪೇಸ್ಟ್ನ ಅದಕ್ಕೆ ಹಾಕ್ಕೋಬೇಕು. ಹಾಕ್ಕೊಂಬಿಟ್ಟು ಅದಕ್ಕೊಂದು ಮಿಕ್ಸ್ ಕೊಟ್ಟು ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಬೇಯಿಸ್ಕೋಬೇಕು. ನಂತರ ಈ ರೀತಿ ಮಾಡೋದ್ರಿಂದ ಚೆನ್ನಾಗಿ ಸ್ವಲ್ಪ ಸ್ಮೆಲ್ಲೆಲ್ಲ ಹೋಗುತ್ತೆ. ಹಾಗೆ ನೆಕ್ಸ್ಟ್ ಟೊಮೊಟೊ ಹಣ್ಣು ಹಾಕ್ಕೋಬೇಕು. ಅದಕ್ಕೆ ಟೊಮೊಟೊ ಹಣ್ಣು, ಹಸಿಮೆಣ್ಸಿನ್ಕಾಯಿ ಹಾಗೆ ಈರುಳ್ಳಿ ಇವೆಲ್ಲ ಚೆನ್ನಾಗಿ ಬೇಯೋ ಹಾಗೆ ಬಾಡಿಸ್ಕೋಬೇಕು, ಸ್ಮೂತಾಗಿ ಆಗೋವರೆಗೂ. ನಂತರ ನಾವೇನು ಹೋಟೆಲಲ್ಲಿ ಆಗಿರ್ಬೋದು, ಬೀದಿ ಬದಿಯಲ್ಲಿ ಆಗಿರ್ಬೋದು, ಈ ಎಗ್ ರೈಸನ್ನು ತಿಂತೀವಲ್ವ ಫ್ರೆಂಡ್ಸ್, ಅದರಲ್ಲಿ ಏನೇನೋ ಟೇಸ್ಟಿ ಪೌಡರ್ ಹಾಕಿರ್ತಾರೆ, ಆ ಸಾಸ್ಗಳೆಲ್ಲ ಯೂಸ್ ಮಾಡಿರ್ತಾರೆ. ಇವೆಲ್ಲ ಆರೋಗ್ಯಕ್ಕೆ ಒಳ್ಳೆಯದಲ್ಲ ಫ್ರೆಂಡ್ಸ್. ಸೊ ಆದ್ದರಿಂದ ನಮ್ಮ ಮನೆಯಲ್ಲೇ ನಾವು ಈ ರೀತಿ ಆರೋಗ್ಯಕರವಾದಂತಹ ಅಡುಗೆ ಈ ರೀತಿ ನಮ್ಮ ಮನೆಯಲ್ಲಿ ಸಿಗುವಂಥ ಐಟಮ್ಸಲ್ಲೇ ಮಾಡಿಕೊಂಡ್ರೆ ತುಂಬ ಆರೋಗ್ಯಕ್ಕೆ ಒಳ್ಳೆಯದು ಫ್ರೆಂಡ್ಸ್. ಸೊ ಈಗ ನೋಡಿ ಫ್ರೆಂಡ್ಸ್, ಒಂದು 4 ಎಗ್ಸ್ ತೊಗೊಂಡಿದ್ದೀನಿ. ಅವನ್ನ ಈಗ ನಾನು ಒಡೆದು ಹಾಕ್ತಾಯಿದ್ದೀನಿ. ನಂತರ ಏನು ನಾವೀಗ ಮೊಟ್ಟೆನ ಹೊಡೆದಾಕ್ತೀವೋ ಹಾಕುಟ್ಲೇ ಅದನ್ನು ನಾವು ಕಲಿಸ್ಬಾರ್ದು.
ಮೊಟ್ಟೆ ಹಾಕುಟ್ಲೇ ನಾವು ಕಲಸೋದ್ರಿಂದ ಮೊಟ್ಟೆ ಎಲ್ಲ ಪುಡಿ ಪುಡಿ ಆಗಿಬಿಡುತ್ತೆ.
ಸೊ ಆದಷ್ಟು ನಾವು ಮೊಟ್ಟೆ ಸ್ವಲ್ಪ ಬೆಂದ ಮೇಲೆ ನಾವು ಕಲಿಸ್ಬೇಕು. ಸೊ ಇದಕ್ಕೆ ಈಗ ನಾವೇನು ಸ್ವಲ್ಪ ಮೀಡಿಯಮ್ ಫ್ಲೇಯಲ್ಲಿ ಬೇಯಿಸ್ಬಿಟ್ಟು ನಂತರ ಅದಕ್ಕೆ ಅರಿಶಿನ, ಹಾಗೆ ಖಾರಕ್ಕೆ ತಕ್ಕಷ್ಟು ಖಾರ ಪುಡಿ, ಹಾಗೆ ಮನೆಯಲ್ಲಿ ನಾವು ಯೂಸ್ ಮಾಡುವಂಥ ಸಾಂಬಾರು ಪುಡಿನ ಹಾಕಬೇಕು. ಇವಿಷ್ಟನ್ನು ಹಾಕಿಬಿಟ್ಟು ಈಗ ನಾವು ಮೇಲೆ ಕೆಳಗೆ, ಈಗ ಸ್ವಲ್ಪ ಮೊಟ್ಟೆ ಬೆಂದಿದೆ. ಸೊ ಇವಾಗ ನೀಟಾಗಿ ಅವೆರಡನ್ನು ಖಾರ ಪುಡಿ ಸಾಂಬಾರು ಪುಡಿ ಹಾಕಿದ್ದೀವಲ್ವ, ಚೆನ್ನಾಗಿ ಮಿಕ್ಸ್ ಕೊಡಬೇಕು, ಮೇಲೆ ಕೆಳಗೆ ಮಾಡಬೇಕು. ಈ ಖಾರ ಪುಡಿ ಮತ್ತು ಸಾಂಬಾರು ಪುಡಿ ಆ ಮೊಟ್ಟೆಗೆ ಹೀರ್ಕೊಳ್ಳೋ ಹಂಗೆ ಚೆನ್ನಾಗಿ ಬೇಯಿಸ್ಕೋಬೇಕು, ಮಿಕ್ಸ್ ಕೊಡಬೇಕು. ನಂತರ ನೋಡಿ ಫ್ರೆಂಡ್ಸ್, ಇವಾಗ ಎಷ್ಟು ಈ ಥರ ಮಿಕ್ಸ್ ಮಾಡಿದ ಮೇಲೆ
ಹಾಗೆಯೇ ಮೊಟ್ಟೆನೂ ಕೂಡ ಚೆನ್ನಾಗಿ ಬೇಯಿಸ್ಕೋಬೇಕು ಅದನ್ನು ಅದ್ರ ಜೊತೆಗೆ. ಸೊ ಈ ರೀತಿ ನಾವು ಮನೆಗೆ ಮಾಡ್ಕೊಂಡು ತಿಂದರೆ ಆರೋಗ್ಯಕ್ಕೆ ಒಳ್ಳೆಯದು ಫ್ರೆಂಡ್ಸ್. ಸೊ ಸುಮ್ಮನೆ ಯಾವ್ಯಾವ ಫುಡ್ಸು, ಫುಡ್ ಕಲರ್ ಆಗಿರ್ಬೋದು, ಸಾಸ್ ಆಗಿರ್ಬೋದು, ಸೋಯಾ ಸಾಸು, ಚಿಲ್ಲಿ ಸಾಸು ಇವನ್ನೆಲ್ಲ ಹಾಕೋ ಬದಲು ನಾವು ಮನೆಯಲ್ಲೇ ಈ ರೀತಿ ಮಾಡಿಕೊಂಡ್ರೆ ಆರೋಗ್ಯಕ್ಕೂ ಒಳ್ಳೆಯದಾಗುತ್ತೆ. ಸೊ ಆದಷ್ಟು ಈ ರೀತಿ ಮಾಡೋದನ್ನು ಕಲ್ತ್ಕೋಬೇಕು ಫ್ರೆಂಡ್ಸ್, ನಾವು ಮನೆಯಲ್ಲೇ ಒಳ್ಳೆಯದು.
ಈ ಥರ ಬೆಂದಿರಬೇಕು, ಈ ಥರ ಎಲ್ಲ ಕಲರ್ಫುಲ್ಲಾಗಿ ಕಾಣಬೇಕು ಫ್ರೆಂಡ್ಸ್. ಅಲ್ಲಿವರೆಗೂ ನಾವು ಅದನ್ನು ಚೆನ್ನಾಗಿ ಬಾಡಿಸ್ಕೋಬೇಕು. ಈ ರೀತಿ ಆದಮೇಲೆ ಅದಕ್ಕೆ ನಾವೇನು ಹೆಚ್ಕೊಂಡಿದ್ದೀವೋ ಕೊತ್ತಂಬರಿನ ಕೂಡ ಅದಕ್ಕೆ ಹಾಕಿ ಸೇರಿಸ್ಬೇಕು. ನೆಕ್ಸ್ಟ್ ಕೊತ್ತಂಬರಿ ಎಲ್ಲ ಹಾಕಿ ಒಂದು ಮಿಕ್ಸ್ ಕೊಟ್ಟು ಅದಕ್ಕೆ ನಾವು ರುಚಿಗೆ ತಕ್ಕಷ್ಟು ಏನು ಉಪ್ಪನ್ನು ಸೇರಿಸ್ಬೇಕು. ಇದಿಷ್ಟು ಮಾಡಿಬಿಟ್ರೆ ನಮ್ಮ ಸೂಪರ್ ಡೂಪರ್ ಆದಂತಹ ಎಗ್ ರೈಸ್ ರೆಡಿ ಆಗುತ್ತೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಯಾವ ರೀತಿ ಎಷ್ಟು ಕಲರ್ಫುಲ್ಲಾಗಿ ಚೆನ್ನಾಗಿ ಕಾಣ್ತಾ ಇದೆ ಅಲ್ವಾ, ಎಷ್ಟು ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್. ಈ ರೀತಿ ನಮ್ಮ ಎಗ್ ರೈಸ್ ಗೊಜ್ಜು ರೆಡಿಯಾಗಿದೆ. ಹಾಗೆ ನೋಡಿ ಫ್ರೆಂಡ್ಸ್, ಈಗ ಕಲಸಿಟ್ಟಿದ್ದೀವಿ ಎಗ್ ರೈಸನ್ನು. ಈ ಎಗ್ ರೈಸಿಗೆ ನಾವೇನು ಟೇಸ್ಟ್ ಮಾಡಿಬಿಟ್ಟು ಉಪ್ಪು ಕಮ್ಮಿ ಇದ್ದರೆ ಉಪ್ಪು ಹಾಕ್ಬಿಟ್ಟು ನೆಕ್ಸ್ಟ್ ನಿಂಬೆಹಣ್ಣಿನ ರಸನ ಹಿಂಡ್ಬಿಟ್ರೆ ತುಂಬ ಚೆನ್ನಾಗಿ ಇರುತ್ತೆ ಫ್ರೆಂಡ್ಸ್ ಎಗ್ ರೈಸು. ಹುಳಿ ಹುಳಿಯಾಗಿ ಸೂಪರಾಗಿ ತುಂಬ. ಆಮೇಲೆ ಎಗ್ಗು ಕೂಡ ಬಾಯ್ಲ್ಡ್ ಎಗ್ನು ಬೇಯಿಸಿಟ್ಟಿದ್ವಿ. ಸೊ ತುಂಬ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್ ಎಗ್ ರೈಸು. ನಾವು ಸುಮ್ಮನೆ ರೋಡ್ ಸೈಡು ಹೋಟೆಲ್ ಕಡೆ ಎಲ್ಲ ತಿನ್ನೋದಕ್ಕಿಂತ ಮನೆಯಲ್ಲೇ ಈ ರೀತಿ ಸಿಂಪಲಾಗಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಆರೋಗ್ಯಕ್ಕೂ ಒಳ್ಳೆಯದು. ಸುಮ್ಮನೆ ಆ ಸಾಸು, ಟೇಸ್ಟಿ ಪೌಡ್ರು ಇವೆಲ್ಲ ಹಾಕಿಬಿಟ್ರೆ ಆರೋಗ್ಯಕ್ಕೂ ಕೂಡ ಹಾನಿಯಾಗುತ್ತೆ. ಸೊ ಆದಷ್ಟು ನಾವು ಈ ರೀತಿ ಮನೆಯಲ್ಲೇ ಮಾಡ್ಕೊಂಡು ತಿನ್ನೋದು ಬೆಟರು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನಮ್ಮ ಹೊಸ ವರ್ಷಕ್ಕೆ ಇಷ್ಟೆಲ್ಲ ರೆಸಿಪಿಗಳು ಇದ್ವು ಫ್ರೆಂಡ್ಸ್. ಪಾಯಸ, ಹೆಸರುಬೇಳೆ ಪಾಯಸ, ಎಗ್ಗು ಹಾಗೆ ಎಗ್ ರೈಸ್ ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ಪಾಯಸ ಹಾಗೆ ಎಗ್ ರೈಸ್ ಕೂಡ ತುಂಬ ಚೆನ್ನಾಗಿ ಬಂದಿತ್ತು. ಹಾಗೆ ಹೊಸ ವರ್ಷನ ಈಗೆಲ್ಲ ನಾವು ಈ ರೀತಿ ಆಚರಣೆ ಮಾಡಿದ್ವಿ ಫ್ರೆಂಡ್ಸ್ ಮನೆಯಲ್ಲಿ. ಹಾಗೆ ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರಾ, ಪ್ಲೀಸ್ ಒಂದು ಲೈಕ್, ಶೇರ್ ಹಾಗೆ ಕಮೆಂಟ್ ಮಾಡಿ ತಿಳಿಸಿ ಹೇಗಿದೆ ಅಂತ ವಿಡಿಯೋ.